ಅಂದರೆ ಭೂಮಿ ಫಲವತ್ತಾಗಿತ್ತು ಅವಾಗ. ರಾಸಾಯನಿಕದಿಂದ ಸ್ವಲ್ಪ ಅಡಿಕೆ ಡ್ರಾಪ್ ಆಯಿತು. ಮಾಡಬೇಕು ಅಂತ ತಿರ್ಗಿದ್ರೆ ಇನ್ನೊಂದು ಸರಿ ಒಂದು ಎಂಟುನೂರು ಗ್ರಾಮ್ ಹಾಕ್ರಿ, ಸಾವಯವ ಜಾಸ್ತಿ ಮಾಡ್ಕೊಂತ ಹೋಗ್ರಿ.
ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಹಸಿರೆಲೆ ಗೊಬ್ಬರದ ಮಾಹಿತಿನ ತಿಳ್ಕೊಳ್ಳೋಣ. ಇಲ್ಲಿ ಒಬ್ಬರ ರೈತರು ಅವರ ಒಂದು ಜಮೀನಲ್ಲಿ ಹಾಕಿದ್ದಾರೆ ಹಸಿರೆಲೆ ಗೊಬ್ಬರನ. ಇದು ಯಾವುದು, ಹಾಗೆ ಇದರಿಂದ ಏನೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ನೀವೇನಾದರೂ ಮೊದಲನೇದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನಾದರೂ ಇಷ್ಟ ಆದರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ನಮಸ್ಕಾರ ವೀಕ್ಷಕರೇ, ಇವತ್ತು ಅಡಿಕೆಯ ಒಂದು ಹಸಿರೆಲೆ ಗೊಬ್ಬರದ ಮಾಹಿತಿ ಕೊಡಲಿಕ್ಕೆ ನಮ್ಮ ಮುಂದೆ ಒಬ್ಬರು ರೈತರಿದ್ದಾರೆ. ಸೊ ಅವ್ರನ್ನ ವಿಚಾರಿಸೋಣ. ಸರ್ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಹಸಿರೆಲೆ ಗೊಬ್ಬರ ಅಂದರೆ ನಾವೀಗ ಹೋಗ್ತಿದ್ದಾಗ ನಿಮ್ಮ ಒಂದು ಜಮೀನಲ್ಲಿ ನಾವು ಈಗ ಹಸಿರೆಲೆ ಗೊಬ್ಬರನ ನೋಡ್ತಾ ಇದ್ದೀವಿ. ಸೊ ಹಸಿರೆಲೆ ಗೊಬ್ಬರ ನಿಮಗೆ ಹೇಗೆ ಮಾಡಬೇಕು ಅಂತ ಅನ್ನಿಸ್ತು, ಅಂದರೆ ಏನಕ್ಕೆ ಮಾಡಬೇಕು ಅಂತ ಅನ್ನಿಸ್ತು?
ನಾವು <clears throat> ಮೊದಲು ರಾಸಾಯನಿಕ ಬಳಸ್ತಿದ್ವಿ, ಅವಾಗೆಲ್ಲ ಕಲ್ಟಿವೇಶನ್ ಮಾಡ್ತಾಯಿದ್ವಿ ತೋಟದಲ್ಲಿ.
ಹಾಂ ಹಾಂ ಓಕೆ.
ಯಾರ ಆಮೇಲೆ ಕಲ್ಟಿವೇಟ್ರು, ಕಾಗೆ ನೇಗಿಲು, ಏನೇನೋ ವಿಚಿತ್ರವಾದ ಕಲ್ಟಿವೇಶನ್ ಮಾಡಿಸ್ತಾಯಿದ್ವಿ. ಆಮೇಲೆ ರಾಸಾಯನಿಕ ಬಳಸ್ತಾಯಿದ್ವಿ.
ಹಾಂ
ಆಮೇಲೆ ಅದು ಯಾಕೆ ವಿಪರೀತ ರೋಗ ಅದು ಇದು ಅಂತ ಅನ್ನಿಸ್ತು.
ಹಾಂ
ಆವಾಗ ನಾವು ಹಿಂಗೆ ಯೂಟ್ಯೂಬು ಅವು ಇವು ಚಾನಲ್ಲು, ಕೆಲವರು ಅಗ್ರಿಕಲ್ಚರ್ ಆಫೀಸ್ನವರು ಇವ್ರನ್ನೆಲ್ಲ ವಿಚಾರಣೆ ಮಾಡಿದಾಗ ಹಸಿರೆಲೆ ಗೊಬ್ಬರ ಮಾಡಿರಿ, ಹಸಿರೆಲೆ ಗೊಬ್ಬರ ಮಾಡಿರಿ ಅಂತ ಅನ್ನೋರು.
ಓಕೆ
ನಮಗೆ ಏನು ಹಸಿರೆಲೆ ಗೊಬ್ಬರ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿದ್ದಿಲ್ಲ.
ಓಕೆ ಓಕೆ
ಆಮೇಲೆ ಇದು ಡಯಾಂಚ ಸೆಣಬು ಅವನ್ನೆಲ್ಲ ಹಾಕಿದ್ರೆ ಅವಕ್ಕೆ ಕಲ್ಟಿವೇಶನ್ ಮಾಡಬೇಕು.
ಹಾಂ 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 ಹಾಂ
ಅದಕ್ಕೋಸ್ಕರ ನಮಗೆ ಜೀರೋ ಕಲ್ಟಿವೇಶನ್ ತೋಟ ಆಗಿರೋದ್ರಿಂದ ನಾವು ವೆಲ್ವೆಟ್ ಬೀನ್ಸ್ನೇ ಆಯ್ಕೆ ಮಾಡಿ
ಸೊ ಇದು ಇದನ್ನು ವೆಲ್ವೆಟ್ ಬೀನ್ಸ್ ಅಂತ ಹೇಳಿ ಕರೀತಾರೆ ಸರ್. ಇದು ಕನ್ನಡದಲ್ಲಿ ಏನಂತಾರೆ ಸರ್ ಇದನ್ನು?
ಇದಕ್ಕೆ ನಸ್ಗುನ್ನಿ ಅಂತಾರೆ.
ಓಕೆ ವೀಕ್ಷಕರೇ, ನಸ್ಗುನ್ನಿ ಅಂತ ಹೇಳ್ಬಿಟ್ಟು ಇದನ್ನ ಕನ್ನಡದಲ್ಲಿ ಕರೀತಾರೆ ಸರ್. ಇದು ಈಗ ಹಸಿರೆಲೆ ಗೊಬ್ಬರನ ಹಾಕೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇದೆ. ಓಕೆ, ಈಗ ಕೊಟ್ಟಿಗೆ ಗೊಬ್ಬರ ಅಂತ ಹೇಳಿದೆ. ಕೊಟ್ಟಿಗೆ ಗೊಬ್ಬರನ ಇದು ಈ ದಿನದಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಕೊಂಡ್ಕೊಳಕ್ಕೆ. ಇದು ಉತ್ತಮನ ಸರ್? ಕೊಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಸಿಕ್ಕಿಲ್ಲ ಅಂದಾಗ ಈ ಒಂದು ಗೊಬ್ಬರನ ನಾವು ಹಾಕಿದರೆ ಉತ್ತಮನ ನಮ್ಮ ಒಂದು ಜಮೀನಿಗೆ?
ಕೊಟ್ಟಿಗೆ ಗೊಬ್ಬರ ಒಳ್ಳೇದೇ. ಈಗ ಏನಾಗಿದೆ ಅಂದರೆ ಕೊಟ್ಟಿಗೆ ಗೊಬ್ಬರದಲ್ಲಿ ದನಗಳನ್ನು ಯಾರೂ ಜಾಸ್ತಿ ಕಟ್ಟೋದಿಲ್ಲ, ಎಲ್ಲ ಕಡಿಮೆ, ದನಗಳು ಕಡಿಮೆ.
ಹಾಂ ಹಾಂ ಅದ್ರ ಒಂದು ಓಕೆ.
ದನಗಳು ಕಡಿಮೆ ಆಗಿರೋದ್ರಿಂದ ಏನಾಗಿದೆ ಅಂತಂದರೆ ಸಗಣಿ ಕಡಿಮೆ.
ಹಾಂ
ಸಗಣಿ ಕಡಿಮೆ ಆಗಿರೋದ್ರಿಂದ ಅವರೇ ಮಾಡ್ತಾರೆ ಅಡಿಕೆ ಸಿಪ್ಪೆ, ಕಸ ಕಡ್ಡಿ, ಆಮೇಲೆ ಕಾಡಿಂದ ತಗೊಂಬಂದು ಎಲೆ ತರಗಳು ಅದನ್ನು ಹಾಕಿ ಗೊಬ್ಬರ ಮಾಡ್ತಾರೆ.
ಹಾಂ ಹಾಂ
ಈಗ ಉತ್ಕೃಷ್ಟವಾದ ಗೊಬ್ಬರ ಸಿಕ್ಕೋದಿಲ್ಲ, ಅಂದರೆ ಸಗಣಿ ಗೊಬ್ಬರ.
ಹಾಂ ಹಾಂ
ಸಗಣಿ ಗೊಬ್ಬರ ಸಿಕ್ಕೋದಿಲ್ಲ ಅಂದಮೇಲೆ ಅದಕ್ಕೆ ಅದು ಒಳ್ಳೆ ಗೊಬ್ಬರನೇ, ಆ ಕಸ ಕಡ್ಡಿನೂ ಅದು ಒಳ್ಳೆ ಗೊಬ್ಬರ ಅಂತಲ್ಲ, ಅದು ಕಳ್ತಿರಲ್ಲ. ಅದು ಅದಕ್ಕೆ ಈಗ ಕೂಡ ವ್ಯಾಲ್ಯೂಯೇಷನ್ ಅಂದರೆ ಎಂಟೂವರೆ ಸಾವಿರ ಒಂಬತ್ತು ಸಾವಿರ ಒಂದು ಟ್ರ್ಯಾಕ್ಟ್ರು ದನ ಗೊಬ್ಬರ ಇದೆ.
ಓಕೆ.
ಆ ವ್ಯಾಲ್ಯೂಯೇಷನ್ನಿಗೆ ಲೆಕ್ಕ ಹಾಕಿದರೆ ಆ ಕಸ ಕಡ್ಡಿಗೆ ನಾವು ದುಡ್ಡು ಕೊಡ್ಬೇಕಾ ಅಂತ ಅನ್ನಿಸ್ತದೆ.
ಹಾಂ, ಅದರಿಂದ
ಆದ ಕಾರಣ ನಾವೇ ಮಾಡಿದ್ವಿ, ಈ ಹಸಿರೆಲೆ ಗೊಬ್ಬರ ಮಾಡೋದೇ ಒಳ್ಳೆಯದು, ಸೂಕ್ತ ಅಂದರೆ ಆ ದನಿ ಗೊಬ್ಬರಕ್ಕಿಂತ ಇದೇ ಸೂಕ್ತ ಅಂತ ನಾವು ಇದಕ್ಕೆ ಬಂದಿದ್ದೀವಿ.
ಓಕೆ, ಈಗ ಕೊಟ್ಟಿಗೆ ಗೊಬ್ಬರನ ನೀವು ಅಂದರೆ ಬೇಡ ಅಂತ ಹೇಳ್ತಿಲ್ಲ, ಆದರೂ ಒಟ್ಟು ನಮಗೆ ಅಷ್ಟು ಕ್ವಾಲಿಟಿಯಾಗಿ ಸಿಗಲಿಲ್ದಿದ್ದ ಕಾರಣ ಇದು ಹಸಿರೆಲೆ ಗೊಬ್ಬರನ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ನಿಜ. ಹೌದು ಹೌದು.
ಸರ್, ಇದು ಇನ್ನೊಂದು ಮಾಹಿತಿ ಕೇಳ್ಪಟ್ಟೆ, ಅಂದರೆ ಏನು ಅಂದರೆ ನೀವೀಗ ಬೇಸಿಗೆಯಲ್ಲಿ ಈಗ ಕಳೆ ಅಂತ ಬೆಳೆಯುತ್ತೆ, ಸೊ ಕಳೆ ಬೆಳೆಯೋದಕ್ಕೂ ಇದು ಅವಾಯ್ಡ್ ಮಾಡುತ್ತೆ ಅಂತ ಕೇಳ್ಪಟ್ಟೆ, ಅದು ನಿಜನಾ?
ಕಳೆ ಬೆಳೆದ್ರೆ ಅಡಿಕೆ ತೋಟದಲ್ಲಿ ಒಳ್ಳೇದೇ.
ಒಳ್ಳೆಯದು.
ಈಗ ಹಲವಾರು ಕೃಷಿ ತಜ್ಞರು ಹೇಳಿದ್ದಾರೆ.
ಹಾಂ ಹಾಂ
ಯಾರಪ್ಪ ಅಂತಂದರೆ ಡಾಕ್ಟರ್ ಸಾಯಿಲ್ನ ಹುಲ್ನಾಚೇಗೌಡರು ಹೇಳಿದ್ದಾರೆ. ಅವರು ತೋ ಅಡಿಕೆ ತೋಟದಲ್ಲಿ ಕಳೆ ಇದ್ದರೆ ಒಳ್ಳೆಯದು ಅಂತ ಅವರೇ ಹಲವಾರು ವಿಡಿಯೋಗಳನ್ನ ಮಾಡಿ ರೈತರಿಗೆ ಹಂಚಿದ್ದಾರೆ.
ಝೂಮ್ ಮಾಡಂಗಿಲ್ಲ, ಝೂಮ್ ಮಾಡಬೇಕು.
ಅವರು ಪಾಪ ಉಪಕಾರಿಗಳೇ, ಅವರೆಲ್ಲ ರೈತರಿಗೆ ಭಾಳ ಉಪಕಾರ ಮಾಡ್ತಿದ್ದಾರೆ.
ಓಕೆ.
ಅವರವೆಲ್ಲ ನಾವು ವಿಡಿಯೋಗಳನ್ನ ಫಾಲೋ ಮಾಡಿದ್ದೀವಿ, ಅವರ ಆದರ್ಶಗಳ್ನು ಕೂಡ ಫಾಲೋ ಮಾಡ್ತಾಯಿದ್ದೀವಿ. ಅಡಿಕೆ ತೋಟದಲ್ಲಿ ಕಳೆ ಅಂತ ಏನು ಅಪಾಯಕಾರಿ ಅಲ್ಲ. ಒಂದು ಎರಡು ವರ್ಷ ಎರಡು ವರ್ಷ ಮೂರು ವರ್ಷದ ನಂತರ ಕಳೆ ಅಡಿಕೆ ಗಿಡನ ಏನೂ ಮಾಡೋದಿಲ್ಲ. ಒಂದು ಎರಡು ವರ್ಷದ ಒಳಗಡೆ ಸಣ್ಣ ಗಿಡಕ್ಕೆ ಮಾತ್ರ ಕಳೆ ಸ್ವಲ್ಪ ಎಫೆಕ್ಟ್ ಮಾಡ್ತೈತೆ.
ಹಾಂ,
ಅದನ್ನ ಬಿಟ್ಟರೆ ದೊಡ್ಡ ತೋಟದಲ್ಲಿ ಕಳೆ ಏನು ಎಫೆಕ್ಟ್ ಅಲ್ಲ. ಕಳೆ ಬೆಳೆದ್ರೆ ಇನ್ನೂ ಒಳ್ಳೇದೇ.
ಒಳ್ಳೇದೇ ಅಂತಾರೆ ಸರ್. ಆದರೂ ಓಕೆ, ಆದರೂ
ಹಾಂ, ಆಮೇಲೆ ಇದು ವೆಲ್ವೆಟ್ ಬೀನ್ಸು ಕಳೆನ ಅವಾಯ್ಡ್ ಮಾಡ್ತತಿ.
ಒಳ್ಳೆಯ ಕಳೆನ ಅವಾಯ್ಡ್ ಮಾಡುತ್ತೆ, ಹಾಗೆ ತೇವಾಂಶನೂ ಕೂಡ.
ಹ್ಞೂ ತೇವಾಂಶನೂ ಕೂಡ ಈ ವರ್ಷದ ಮಳೆಗಾಲ, ಈ ವರ್ಷ ಸನ್ನಿವೇಶದಲ್ಲಿ ಶೇಕಡ ಐವತ್ತರಷ್ಟು ನಮಗೆ ತೇವಾಂಶನ ಉಳಿಸ್ಕೊಡೋ ಒಂದು ಕೆಲಸನೂ ಕೂಡ ಹಸಿರೆಲೆ ಗೊಬ್ಬರ ನಮಗೆ ಮಾಡ್ತದೆ.
ಸೊ ಇಷ್ಟು ಒಂದು ಅದ್ಭುತವಾಗಿ ಇದನ್ನು ನಮಗೆ ಒಂದು ಜಾಗೃತಿ ಮೂಡಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸರ್, ಇದು ಏನು ಅಂದರೆ ಖರ್ಚು ಕೂಡ ಕಡಿಮೆ ಅಂತ ಹೇಳ್ತಾರೆ. ಖರ್ಚು ಎಷ್ಟು ಬರುತ್ತೆ ಸರ್ ಇದು ಒಂದು ಎಕರೆಗೆ ನಾವೀಗ ಹಾಕಬೇಕು ಅಂದರೆ ಅದ್ರದ್ದು ದುಡ್ಡು ಅಂದರೆ ಒಂದು ಕೆ ಜಿಗೆ ಎಷ್ಟು ನಾವು ದುಡ್ಡು ಕೊಡಬೇಕು ಅಂತ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ?
ಇದು ಇದು ಎಕರೆಗೆ ನಾಲ್ಕರಿಂದ ಐದು ಕೆ ಜಿ ಬೀಜ ಸಾಕು. ನಾಲ್ಕರೆಗೆ ನಾಲ್ಕರಿಂದ ಐದು ಕೆ ಜಿ ಬೀಜ ಅಂತಂದರೆ ಒಂದು ಕೆ ಜಿಗೆ ಇವತ್ತು ನೂರ ಇಪ್ಪತ್ತರಿಂದ ನೂರ ಎಪ್ಪತ್ತರ ತನಕ ಇದೆ ಒಂದು ಕೆ ಜಿ ಬೀಜಕ್ಕೆ.
ಅಂದರೆ ಇದರಲ್ಲೂ ಕ್ವಾಲಿಟೀಸ್ ಇದೆಯಾ? ಅಂದರೆ ಫಸ್ಟು ಸೆಕೆಂಡ್ಸು ಅಂತ ಹೇಳಿದೆ.
ಇದೆ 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 ಇದರಲ್ಲೂ ಒಂದು ನಾಲ್ಕೈದು ವೆರೈಟಿ ಇದೆ. ಇದ್ರಾಗೆ ಬ್ಲಾಕ್ ಬೀಜ ಅಂತ ಬರುತ್ತೆ.
ಓಕೆ.
ಬ್ಲಾಕ್ ಬೀಜ ಅದೊಂದು ಸ್ವಲ್ಪ ಸುಂಕು ಅದು ಇದು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾವು ಹಾಕಿರೋದು ವೈಟ್ ಬೀಜ, ಅಂದರೆ ಬಿಳಿ ಬೀಜ. ಬಿಳಿ ಬೀಜ ಹಾಕಿದ್ದೀವಿ.
ಹಾಂ ಹಾಂ
ಇದು ಯಾವ ಥರನೂ ಕಡ್ತ ಏನು ಬರೋದಿಲ್ಲ, ಆರಾಮಾಗಿ ಇದರ ಬಿಟ್ಟರೆ ಬೀಜಕ್ಕೂ ಮಾ ಬೀಜನೂ ಮಾಡ್ಕೊಬೋದು. ಹಸಿರೆಲೆ ಗೊಬ್ಬರ ಒಳ್ಳೆ ಹಸಿರಿದ್ದಾಗ ಅದನ್ನು ನಾವು ಮಲ್ಚಿಂಗ್ ಆಗಿ ಮಾಡ್ಬೋದು.
ಅನ್ ಓಕೆ
ಆಮೇಲೆ ನಮಗೆ ಸಾಕು ಅನ್ನಿಸ್ದಾಗ ಅದನ್ನು ಭೂಮಿಗೂ ಸೇರಿಸ್ಬೋದು,
ಸರ್, ಈಗ ನೀವು ಬೀಜ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಬೀಜ ಮಾಡಿ ಮತ್ತೆ ಮಾರಾಟ ಮಾಡ್ಬೋದಾ? ಇದರಿಂದ ಬೀಜ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಇನ್ನೊಂದು ಸಲ ನಾವು ಹಾಕ್ಬೋದಾ ಜಮೀನಿಗೆ?
ಹಾಕ್ಬೋದು. ಉತ್ಕೃಷ್ಟವಾದ ಬೀಜ ಅಂದರೆ ಸರಿಯಾದ ಬಲಿತ ಬೀಜನ ಕ ಚೆನ್ನಾಗಿ ನೆಲ ನೆರಳಲ್ಲಿ ಒಣಗಿಸಿ, ಆಮೇಲೆ ಅನಂತರ ಅದಕ್ಕೆ ರೈಸೋಬಿಯಮ್ ಒಂದು ಸ್ವಲ್ಪ ಮಟ್ಟಿಗೆ ಅದಕ್ಕೆ ಮಿಕ್ಸ್ ಮಾಡಿ ಒಂದು ಹೆಚ್ಚು ಕಡಿಮೆ ಆರು ತಿಂಗಳು ಎಂಟು ತಿಂಗಳು ವರ್ಷ ತನಕನೂ ಸ್ಟಾಕ್ ಇಡ್ಬೋದು.
ಹಾಂ ಹಾಂ
ಅಂದರೆ ಶುಭ್ರವಾಗಿ ವ ನೆರಳಲ್ಲಿ ಒಣಗಿಸಿ ಇಟ್ಟರೆ ಬೀಜ ಏನು ಕೆಡೋದಿಲ್ಲ.
ಓ
ಆಮೇಲೆ ಕ್ವಾಲಿಟಿ ಬೀಜ ಅಂದರೆ ಒಳ್ಳೆ ಬಲದ ಬೀಜನ ಆರಿಸ್ಕೊಂಬೇಕು.
ಓಕೆ ಸರ್, ಈಗ ನೀವು ರಾಸಾಯನಿಕ ಗೊಬ್ಬರನ ಮುಂಚೆ ಬಳಸ್ತಾ ಇದ್ರಾ ನಿಮ್ಮ ಒಂದು ಜಮೀನಲ್ಲಿ?
ರಾಸಾಯನಿಕ ಬಳಸ್ತಾ ಇದ್ವಿ. ರಾಸಾಯನಿಕ ಬಳಸಿದರೆ ನಮಗೂ ನಮ್ಮ ಅನುಭವಕ್ಕೂ ಬಂದಿದೆ, ಅದು ಭೂಮಿ ಹಾಳಾಗ್ತದೆ ಅಂತ ನಮ್ಮ ಅನುಭವಕ್ಕೂ ಬರುತ್ತೆ. ರಾಸಾಯನಿಕ ಬಳಸಿದಷ್ಟು ನಮ್ಮ ಭೂಮಿನೇ ಹದಗೆಡ್ಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮಗೆ ಸಾವಯವದಿಂದನೇ ನಮಗೆ ಉತ್ಕೃಷ್ಟವಾದ ಬೆಳೆ ಬರುತ್ತೆ ಅನ್ನೋ ನಮ್ಮ ಅನುಭವ. ಅದು ಹಲವಾರು ಕೃಷಿ ತಜ್ಞರು ಕೂಡ ಹೇಳ್ತಿದಾರೆ ಅದನ್ನ. ನಮ್ಮ ಅನುಭವದ ಪ್ರಕಾರ ಹೌದು, ನಿಜ, ಹಸಿರೆಲೆ ಗೊಬ್ಬರದಷ್ಟು ರಾಸಾಯನಿಕ ಕೆಲಸ ಮಾಡೋದಿಲ್ಲ.
ಸರ್, ಈಗ ಏನಂದರೆ ರಾಸಾಯನಿಕ ಗೊಬ್ಬರ ಒಂದು ಕ್ವಿಂಟಲ್ ಕೊಂಡ್ಕೊಳೋ ಬದಲು ಆರಾಮಾಗಿ ನಾವು ಹಸಿರೆಲೆ ಬೀಜನೇ ಒಂದು ಜಮೀನಲ್ಲಿ ಹಾಕಿದರೆ ಅದರಿಂದ ಪಡ್ಕೊಳುವಂಥದ್ದು ಇದರಲ್ಲೇ ಪಡ್ಕೊಬೋದಲ್ವಾ? ಅಂದರೆ
ಹಸಿರೆಲೆ ಗೊಬ್ಬರ ಅಂತಂದರೆ ಅದರಲ್ಲಿ ನಾನಾ ಥರ ಬರುತ್ತೆ. ಇದು ವೆಲ್ವೆಟ್ ಬೀನ್ಸು, ಇದು ಚೆನ್ನಾಗಿ ಭೂಮಿ ಕವರ್ ಆಗ್ತದೆ, ಮಲ್ಚ್ ಆಗ್ತದೆ.
ಅಂದರೆ ಹಸಿರೆಲೆ ಗೊಬ್ಬರದಲ್ಲಿ ಸುಮಾರು ಥರದ ವೆರೈಟೀಸ್ ಇದೆ ಅಂದರೆ.
ಇದೆ, ವೆರೈಟೀಸ್ ಇದೆ. ಆ ಮುಖ್ಯವಾದ್ದು ಅಂತಂದರೆ ಡಯಾಂಚ ಸೆಣಬು.
ಹಾಂ,
ಡಯಾಂಚ ಸೆಣಬು ಈ ಈ ಥರ ಈಗಿನ ಬಿಸಿಲು ವಾತಾವರಣದಲ್ಲಿ ಸ್ವಲ್ಪ ಬೆಳವಣಿಗೆ ಕಡಿಮೆ.
ಓಕೆ ಓಕೆ
ಹಾಗಾಗಿ ಬೇಸಿಗೆ ಬೆಳೆ ಇದನ್ನು ವೆಲ್ವೆಟ್ ಬೀನ್ಸ್ ಆರಿಸ್ಕೊಳೋದೇ ಒಳ್ಳೆಯದು. ವೆಲ್ವೆಟ್ ಬೀನ್ಸ್ ಬಿಟ್ಟರೆ ಮತ್ತೆ ಇನ್ನೂ ಒಂದಿದೆ, ಅದು ಕಾಡು ಹೆಸರು ಅಂತ ಬಂದಿದೆ, ಅದನ್ನು ಕೂಡ ಆರಿಸ್ಕೊಬೋದು.
ಸರ್, ಈಗ ಈ
ಅದು ಬಿಟ್ಟರೆ ಇನ್ನೊಂದು ಗೆಣಸಿದೆ, ಸಿಹಿ ಗೆಣಸು, ಗೆಣಸಿನ ಬಳ್ಳಿನೂ ಕೂಡ ಹಾಕ್ಬೋದು. ರೈತರ ಅನುಕೂಲತೆ, ಆಸಕ್ತಿ ಇದ್ರ ಮೇಲೆ ಡಿಪೆಂಡ್.
ಸರ್ ಈಗ ಮತ್ತೆ ಇನ್ನೊಂದು ಕೇಳ್ಪಟ್ಟೆ ಏನಂದರೆ, ಇದು ಎಷ್ಟು ಅಡಿ ಬರುತ್ತೆ ಸರ್? ಮನುಷ್ಯ ಅಂದರೆ ಒಂದು ನೆಲದಿಂದ ಎಷ್ಟು ಅಡಿ ಬರುತ್ತೆ ಇದು ಮೇಲಕ್ಕೆ?
ಇದು ಸುಮಾರು ನೆಲದಿಂದ ಎರಡು ಮೂರು ಅಡಿ ತನಕನೂ ಅವರೇ ಬಳ್ಳಿ, ಸೇಮ್ ಅವರೇ ಬಳ್ಳಿ ಬೆಳೆದಂಗೆ ಬೆಳೀತಿದೆ.
ಹಾಂ,
ಅಡಿಕೆ ಮರದ ಬೆಳ್ಕಂತ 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 ಹಿಂಗಾರ ತನಕ ಹೆಚ್ಚು ಕಡಿಮೆ ನಾವು ಮೂವತ್ತೈದು ನಲ್ವತ್ತು ಅಡಿ ಬೆಳೆದ್ರು ನಾವು ಕಣ್ಣಾರೆ ನೋಡಿದೀವಿ.
ಓಕೆ ಸರ್, ಇದು ಎಷ್ಟು ತಿಂಗಳಾಯಿತು ನೀವು ಇದನ್ನು ಹಾಕಿ? ಈಗ ಹಾಕಿದ್ರಲ್ಲ,
ನಾವೀಗ ಹಾಕಿ ಒನ್ ಮಂತ್ಸ್ ಆಗಿದೆ ಅಷ್ಟೇ, ಒಂದು ತಿಂಗಳು.
ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಇಷ್ಟು ಉದ್ದ ಬೆಳೆದಿದೆ.
ಹ್ಞೂ
ಸೊ ಇದು ಒಂದು ತಿಂಗಳು ಗಿಡ
ಒಂದು ತಿಂಗಳು ಗಿಡ, ಒಂದು ತಿಂಗಳು ಬಳ್ಳಿ.
ಸರ್. ಇದು ಎಷ್ಟು ತಿಂಗಳು ಎಷ್ಟು ತಿಂಗಳಿಗೆ ಬರುತ್ತೆ ಇದು
ಇದು ಆರು ತಿಂಗಳ ತನಕನೂ ಇರುತ್ತೆ. ಆರು ತಿಂಗಳಾದ್ಮೇಲೆ ಅದನ್ನ ಭೂಮಿಗೆ ಸೇರಿಸ್ಬೋದು. ಅವರ ಅನುಕೂಲತೆ, ರೈತರ ಅನುಕೂಲತೆ.
ಸರ್?
ಈಗ ಒಂದು ಮೂರು ಮೂರುವರೆ ತಿಂಗಳಿಗೆ ಫುಲ್ ಕವರ್ ಆಗ್ತದೆ.
ಸರ್ ಇದೇನಾ? ಹಾಂ ಹಾಂ,
ಆವಾಗ ಅದು ಹಸಿರೆಲೆ ಗೊಬ್ಬರ ಚೆನ್ನಾಗಿರುತ್ತೆ, ಅಂದರೆ ನೈಟ್ರೋಜನ್ ಫಿಕ್ಸಿಂಗ್ ಚೆನ್ನಾಗಿರುತ್ತೆ.
ಓಕೆ
ಕೆಲವರು ಅವಾಗ ಅವಶ್ಯಕತೆ ಇಲ್ದರು ಐದು ತಿಂಗಳು ಬಿಟ್ಟಾದರೂ ಅದನ್ನು ಭೂಮಿಗೆ ಸೇರಿಸ್ಬೋದು. ಅಂದರೆ ಮಲ್ಚರ್ ಹೊಡೆಸ್ಬೋದು, ಸ್ಲ್ಯಾಶರು, ಆಮೇಲೆ ರೋಟ್ರಿ ಹೊಡೆಸ್ಬೋದು, ಯಾರ ಹೊಡೆಸ್ಬೋದು, ಏನೋ ಅವ್ರಿಗೆ ಅವ್ರಿಗೆ ಯಾ ರೈತರಿಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಹೊಡೆಸ್ಬೋದು.
ಸರ್, ಇವಾಗ ಕುರೇಶಾಣಿ ಅಂತೇಳಿ ಬರುತ್ತೆ, ಅದನ್ನು ಕೂಡ ಹಸಿರೆಲೆ ಗೊಬ್ಬರವಾಗಿ ಮಾಡ್ತಾರೆ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು?
ಕುರ್ಷಣಿನೂ ಒಳ್ಳೇದೇ, ಕುರ್ಷಣಿ ಒಳ್ಳೇದಲ್ಲ ಅಂತ ಹೇಳೋದಲ್ಲ. ಅಂದರೆ ಅದು ಇವತ್ತಿನ ಕುರ್ಷಣಿ ಬೀಜದ ಕಾಸ್ಟು ಅದೆಲ್ಲ ಲೆಕ್ಕ ಹಾಕಿದರೆ ಇದೇ ಉತ್ತಮ ಅಂತ ಅನಿಸ್ತದೆ ನನಗೆ.
ಸೊ ಇದು ಉತ್ತಮ. ಇದು ನೀವು ಎಲ್ಲಿಂದ ತರಿಸಿದ್ದು ಸರ್ ಸೀಡ್ಸು?
ಇದು ನಾವು ದಾವಣಗೆರೆಯಿಂದ ತಂದಿದ್ವಿ.
ಓಕೆ, ಅವ್ರದ್ದು ಅಡ್ರೆಸ್ ಇದ್ದರೆ ನಮಗೆ ಒಂದು ಸ್ವಲ್ಪ ಕೊಡಿ, ನಾವು ಇಲ್ಲಿ ವಿಡಿಯೋ ನೋಡ್ತಿರೋರಿಗೆ ಅವ್ರಿಗೂ ಶೇರ್ ಮಾಡ್ತೀವಿ. ಓಕೆ, ಮತ್ತೆ ನಿಮಗೆ ರಾಸಾಯನಿಕ ಗೊಬ್ಬರದಿಂದ ಈ ಒಂದು ಹಸಿರೆಲೆ ಗೊಬ್ಬರದ ಒಂದು ಕಡೆ ಬಂದಿರೋದ್ರಿಂದ ನಿಮಗೆ ತುಂಬಾ ಒಳ್ಳೇದಂತ ಅನಿಸಿದೆ ಅಲ್ವಾ?
ಹೌದು, ಹೋದ ಸರಿ ಹಾಕಿದ್ದೆ, ಈಗ ಎರಡನೇ ವರ್ಷ ನಾನು ಹಾಕ್ತಾ ಇರೋದು. ಅಂದರೆ ಹೋದ ಸರಿ ಹಾಕಿ ಚೆನ್ನಾಗಿ ಮಲ್ಚ್ ಮಾಡಿದ್ಮ್ಯಾಗೆ ಈಗ ಒಂದು ಸ್ವಲ್ಪ ಉತ್ತಮ ಅನಿಸ್ತೈತೆ ತೋಟ. ಇನ್ನು ಮುಂದೆ ಈ ಸರಿ ಎಲ್ಲ ಹಾಕಿರೋದು ಇದು ಚೆನ್ನಾಗಿ ಬೆಳೆದು ಇದು ಭೂಮಿಗೆ ಕಳ್ತು ನೋಡ್ಬೇಕು. ಇನ್ನೂ ಒಂದು ಎರಡು ಮೂರು ವರ್ಷ, ಒಂದೇ ವರ್ಷ ಮಾಡಿದರೆ ಅವೆಲ್ಲ ರಿಸಲ್ಟು.
ಸೊ ನೀವು ನೀವು ಇದೇ ಫಸ್ಟ್ ವರ್ಷ ಹಾಕಿರೋದಂದರೆ ಎರಡನೇ ವರ್ಷ.
ಎರಡನೇ ವರ್ಷ
ಫಸ್ಟ್ನೇ ವರ್ಷದ ರಿಸಲ್ಟ್ ಏನು ಅನಿಸ್ತು ಸರ್ ನಿಮಗೆ?
ಪರವಾಗಿಲ್ಲ ಅನ್ನಿಸ್ತು.
ಪರವಾಗಿಲ್ಲ ಅನ್ಸ್ತು.
ಹ್ಞೂ
ರಾಸಾಯನಿಕ ಗೊಬ್ಬರ ಬಳಸಿರೋದಕ್ಕೂ ಇದಕ್ಕೂ ಸ್ವಲ್ಪ ಉತ್ತಮ ಅನಿಸ್ತಾ?
ರಾಸಾಯನಿಕ ಗೊಬ್ಬರಕ್ಕಿಂತ ಈ ಸಾವಯವ ಗೊಬ್ಬರನೇ ಉತ್ತಮ ಅನಿಸುತ್ತೆ ನಮ್ಗೆ ಇವಾಗ.
ಓಕೆ ಸರ್, ಇವಾಗ ನಾನು ಇಲ್ಲಿ ಕಂಡು ಬರ್ತಾ ಇದೆ ನಮಗೆ, ಅಂದರೆ ಇಲ್ಲಿ ನೀವು ಅಡಿಕೆ ಸಿಪ್ಪೆನ ಹಾಕಿದ್ರ?
ಹೌದು,
ಅಡಿಕೆ ಸಿಪ್ಪೆ ಏನಕ್ಕೆ, ಯಾವ ಒಂದು ಕಾರಣಕ್ಕೆ ಹಾಕಿದ್ರ ಅಂತ ನಮಗೆ?
ಅಡಿಕೆ ಸಿಪ್ಪೆ ಹಾಕಿರೋ ಕಾರಣ ಏನಪ್ಪಾ ಅಂತಂದ್ರೆ ಭೂಮಿ ಮಲ್ಸಿಂಗ್ ಆಗಕ್ಕೆ ಹಾಕಿರೋದು. ಅಂದ್ರೆ ತೇವಾಂಶ ಕಾಪಾಡ್ಕೊಳಕ್ಕೆ. ಈ ವರ್ಷ ಮಳೆ ಕೊರತೆ ಆಗಿರೋದ್ರಿಂದ ಬೋರ್ವೆಲ್ಲು ನೀರು ಅಂತರ್ಜಲನ ಕಡಿಮೆ ಆಗಿರೋದ್ರಿಂದ ನಾವು ಈಗ ಸ್ವಲ್ಪ ಆವಿ ಆಗೋದನ್ನ ತಡೆಗಟ್ಟಕ್ಕೋಸ್ಕರ ಅಡಿಕೆ ಸಿಪ್ಪೆನ ಹಾಕಿದೀವಿ.
ಅಡಿಕೆ
ಈಗ ಅಡಿಕೆ ಸಿಪ್ಪೆ ಮೇಲೆ ಈಗ ಮತ್ತೆ ವೆಲ್ವೆಟ್ ಬೀನ್ಸು ಅದು ಮಲ್ಚ್ ಆಗ್ತದೆ. ಅಂದರೆ ನಮಗೆ ಒಂದು ಐವತ್ತು ಪರ್ಸೆಂಟು ತೇವಾಂಶ ನಮಗೆ ಉಳಿತೈತೆ ಅನ್ನೋ ಒಂದು ನನ್ನ ಭರವಸೆ.
ಹಾಂ ಹಾಂ ಅದರಿಂದ ನೀವು ಒಂದು ಈ ಅಡಿಕೆ ಸಿಪ್ಪೆ ಹಾಗೆ ಈ ಒಂದು ಗಿಡನ ಹಾಕಿರೋದು.
ಹೌದು, ಬಳ್ಳಿ
ಕಳೆನಾಶಕ.
ಕಳೆನಾಶಕ ಅಂತ ಹೇಳ್ಬೋದು, ಹೆಸರಾಗ್ತದೆ.
ಎಸ್, ಓಕೆ ಓಕೆ
ಕಳೆನಾಶಕ ಯಾವುದೇ ಆಗಲಿ ಭೂಮಿಗೆ ಕೆಡಿಕೆ. ಕಳೆನಾಶಕ ಯಾವುದೇ ಆಗಿರಲಿ, ಈ ಪೀಡನಾಶಕಗಳು ಏನು ಬರ್ತಾವೋ ಅವಷ್ಟು ಕೂಡ ಭೂಮಿನ ಹಾಳು ಮಾಡೋದೇ ವಿನಃ ಭೂಮಿನ ಉದ್ಧಾರ ಮಾಡೋದಂತೂ ಅವ್ರ ಕೈಲಿ ಸಾಧ್ಯವಿಲ್ಲದ ಮಾತು.
ಸರ್, ಈಗ ರಾಸಾಯನಿಕ ಗೊಬ್ಬರ ಬಳಸಿ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಕೀಳ್ತಾ ಇದ್ರಿ? ಅಂದರೆ ಒಂದು ಅಡಿಕೆನ ಒಂದು ಮರಕ್ಕೆ ಎಷ್ಟು ಕೆ ಜಿ ಕೀಳ್ತಾ ಇದ್ರಿ ಅವಾಗ ರಾಸಾಯನಿಕ ಬಳಸಿದಾಗ?
ನಮ್ಮದು ಇದು ಈಗ ಮೂವತ್ತು ವರ್ಷದ ತೋಟ.
ಹಾಂ,
ಮೂವತ್ತು ವರ್ಷದ ತೋಟ ಅಂದರೆ ನಾವು ಅಡಿಕೆ ಗಿಡ ನಾಟಿ ಮಾಡೋದಕ್ಕಿಂತ ಮುಂಚಿತವಾಗಿ ರಾಗಿ, ಹತ್ತಿ ಅದನ್ನು ಬೆಳೀತಿದ್ರು ನಮ್ಮ ತಂದೆಯವರು.
ಓಕೆ ಓಕೆ
ಅಂದರೆ ಅವಾಗ ರಾ ಅವರೆ ಬಳ್ಳಿ, ತೊಗರಿ ಏನೆಲ್ಲ ಬೆಳೆಯ ಬೆಳೆ ಮಾಡೋರು.
ಹ್ಞೂ
ಆವಾಗ ಏನಾಯ್ತಪ್ಪ ಅಂದರೆ ಭೂಮಿಯ ಒಂದು ಫಲವತ್ತತೆ ಒಂದು ಚೆನ್ನಾಗೇ ಇತ್ತು ಅವಾಗ.
ಹ್ಞೂ ಹ್ಞೂ
ಆಮೇಲೆ ನಾವು ಅಡಿಕೆ ಗಿಡ ನಾಟಿ ಮಾಡಿದಾಗ ಅವಾಗಲೂ ಚೆನ್ನಾಗಿತ್ತು.
ಓಕೆ.
ಆವಾಗ ಮೊದಲು ನಾವು ಅಡಿಕೆ ಗಿಡಕ್ಕೆ ರಾಸಾಯನಿಕನೇ ಬಳಸ್ತಿದ್ದಿಲ್ಲ.
ಹಾಂ
ತೀರಾ ರಾಸಾಯನಿಕ ರಾಸಾಯನಿಕ ಅಂದರೆ ಅಡಿಕೆ ಗಿಡಕ್ಕೆ ಹಾಕ್ಬಾರ್ದು ಅಂತಲೇ ನಮ್ಗೆ ಅವಾಗ ಗೊತ್ತಿತ್ತು, ನಾವು ಬಳಸಿದ್ದಿಲ್ಲ.
ಹಾಂ
ಆವಾಗ ಏನಾಯಿತು, ಎಲ್ಲರೂ ಯಾರೋ ಕೆಲವರು ಸ್ವಲ್ಪ ಸೀಮೆ ಗೊಬ್ಬರ ಹಾಕಿ ಒಳ್ಳೆ ಬೆಳೆ ಬೆಳೆದ್ರು ಅಂತ ನಾವು ಕೂಡ ಸೀಮೆ ಗೊಬ್ಬರ ಅಂದರೆ ರಾಸಾಯನಿಕ ಹಾಕಿದ್ವಿ.
ಹಾಂ
ರಾಸಾಯನಿಕ ಹಾಕಿದಾಗ ಬೆಳೆ ಚೆನ್ನಾಗಿ ಬಂತು. ಯಾಕೆ ಅಂದರೆ ಭೂಮಿ ಫಲವತ್ತಾಗಿತ್ತು ಅವಾಗ. ರಾಸಾಯನಿಕನ ಅದನ್ನು ತಗೊಂಡು ಬೆಳೆ ಚೆನ್ನಾಗಿ ಬಂತು. ರಾಸಾಯನಿಕ ಬಳಸಿ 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 ಭೂಮಿ ಹಾಳಾಯಿತು, ಫಸಲು ಕಡಿಮೆ ಆಯಿತು, ರೋಗ ಜಾಸ್ತಿ ಆಯಿತು. ನಾವು ಅದಕ್ಕೆ ಈಗ ರೋಗ ಏನಿದು ರೋಗ ಜಾಸ್ತಿ ಅಂತಂದು ಈಗ ಹಲವಾರು ಕೃಷಿ ತಜ್ಞರನ್ನ ಪಾಪ ವಿಚಾರಣೆ ಮಾಡಿದಾಗ ಅವ್ರಿಗೆ ತಿಳಿದ ಮಾಹಿತಿ ಏನಪ್ಪ ಅಂದರೆ ಭೂಮಿ ಫಲವತ್ತತೆ ಕಳ್ಕೊಂಡಿದ್ದಾವೆ, ನೀವು ಹಸಿರೆಲೆ ಗೊಬ್ಬರ ಮಾಡಿರಿ, ಇಲ್ಲ ಕೊಟ್ಟಿಗೆ ಗೊಬ್ಬರ ಯಥೇಚ್ಛವಾಗಿ ಬಳಸ್ರಿ ಅಂದರು.
ಓಕೆ.
ಕೊಟ್ಟಿಗೆ ಗೊಬ್ಬರ ಈಗ ಒಳ್ಳೆ ಗೊಬ್ಬರ ಸಿಕ್ಕಲ್ಲ. ಹಂಗಾಗಿ ನಾವು ಈಗ ಹಸಿರೆಲೆ ಗೊಬ್ಬರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿ ಎರಡನೇ ವರ್ಷ ಹಾಕಿದ್ವಿ.
ಸರ್, ಈಗ ಒಂದು ಒಂದು ಮರಕ್ಕೆ ಎಷ್ಟು ಕೆ ಜಿ ಸಿಗ್ತಾ ಇತ್ತು ನೀವು ಅಂದರೆ ಫಸ್ಟಿಗೆ ರಾಸಾಯನಿಕ ಗೊಬ್ಬರ ಹಾಕಿದಾಗ ಎಷ್ಟು ಕೆ ಜಿ ಸಿಗ್ತಾ ಇತ್ತು ನಿಮ್ಮ ಅಂದಾಜು?
ನೋಡ್ಬೇಕು. ಹಸಿ ಅಡಿಕೆನ ಒಣ ಅಡಿಕೆನ?
ಒಣ ಯಾವ್ದು ಯಾವ್ದು ಎರಡರಲ್ಲೂ ಹಸಿ ಅಡಿಕೆ ಎಷ್ಟು ಕೆ ಜಿ ಸಿಗ್ತಾ ಇತ್ತು
ಹಸಿ ಅಡಿಕೆ ನಮ್ಮದು ಇದು ಎಕರೆಗೆ ಅವಾಗ
ಒಂದು ಮರಕ್ಕೆ?
ಒಂದು ಮರಕ್ಕೆ ನಾವು ಲೆಕ್ಕ ಮಾಡಿಲ್ಲ ಸರ್, ಅದು ಅದೇನು ಎಷ್ಟು ಕೆ ಜಿ ಬಂತ ಲೆಕ್ಕ ಮಾಡಿಲ್ಲ. ಒಟ್ಟು ಐನೂರು ಗಿಡಕ್ಕೆ ಎಂಬತ್ತು ಕ್ವಿಂಟಲ್ ಹಸಿಕಾಯಿ, ಎಂಬತ್ತರಿಂದ ತೊಂಬತ್ತು ಕ್ವಿಂಟಲ್, ನೂರು ಕ್ವಿಂಟಲ್ವರೆಗೂ ಕೊಯ್ದ್ವಿ.
ಒಂದು ಎಕ್ರೆಗೆ ಒಂದು ಎಕ್ರೆಗೆ ಒಂದು ನೂರು ಕ್ವಿಂಟಲ್ವರೆಗೂ ಕೊಯ್ದಿದ್ರ.
ಹ್ಞೂ
ಓಕೆ, ಈಗ ನೀವು ರಾಸಾಯನಿಕ ಗೊಬ್ಬರ ಬಳಸ್ತಿದ್ರಲ್ವಾ, ಅದರಲ್ಲಿ ಆವಾಗ ನೀವು ಎಷ್ಟು ಕ್ವಿಂಟಲ್ ಅಡಿಕೆ ತೆಗೆದ್ರಿ?
ಹ್ಞೂ
ಹಾಗೆ ನೀವು ಲಾಸ್ಟ್ ವರ್ಷ, ಕಳೆದ ವರ್ಷ ನೀವು ಈ ಸಾವಯವ ನಾವು ಬಳಸಿ ಒಂದು ಜ ಕ್ರಾಪ್ ತೆಗೆದೆ ಅಂತ ಹೇಳಿದ್ರಲ್ವಾ, ಯಾವುದ್ರಲ್ಲಿ ನಿಮಗೆ ಕಂಡು ಬಂದಿದ್ದು ಜಾಸ್ತಿಯಲ್ಲಿ ಕಂಡು ಬಂದಿದ್ದು?
ಹೋದ ಸರಿ ಮಾ ಅಂದರೆ ಹವಾಮಾನ ವೈಪರೀತ್ಯದಿಂದ ಸ್ವಲ್ಪ ಅಡಿಕೆ ಡ್ರಾಪ್ ಆಯಿತು, ಅರಳು ಅರಳು ಡ್ರಾಪ್ ಆಯಿತು.
ಹಾಂ,
ಹಂಗಾಗಿ ಇಳುವರಿ ಕ ಕುಂಠಿತ ಆಯಿತು.
ಓಕೆ,
ಈ ಸರಿನೂ ಹವಾಮಾನ ವೈಪರೀತ್ಯನೇ ರೈತರಿಗೆ ಕಾಡಿದೆ.
ಕಾರಣ ಅಂದರೆ
ಅಂದರೆ ಈ ಹೋದ ಸರಿ ಯಥೇಚ್ಛ ಮಳೆ ಆಯ್ತು, ಈ ಸರಿ ಮಳೆನೇ ಇಲ್ಲ.
ಈ ಸಲ.
ಹಿಂಗಾಗಿ ಎರಡೂ ಕೂಡ ಅಡಿಕೆ ಗಿಡಕ್ಕೆ ತೊಂದರೆ. ಅಂದರೆ ಅತಿ ಹೆಚ್ಚು ಮಳೆ ಆದ್ರೂ ಅಡಿಕೆ ಮರಕ್ಕೆ ತೊಂದರೆ, ಅತಿ ಹೆಚ್ಚು ಮಳೆ ಕಡಿಮೆ ಆದ್ರೂ ಅಡಿಕೆ ಮರಕ್ಕೆ ತೊಂದರೆ. ಹಂಗಾಗಿ ಕೆಲವರು ಈಲ್ಡು ಪರ್ಸನ್ ಈ ವರ್ಷ ಭಾಳ ಕಡಿಮೆ ಅಂತ ಹೇಳ್ತಿದ್ದಾರೆ. ಅದಕ್ಕೆಲ್ಲ ಹೋಲಿಸಿದ್ರೆ ಈ ವರ್ಷ ನಮ್ಮ ತೋಟ ಎಲ್ಲ ಭಾಳ ಜನದ ಬಾಯಲ್ಲಿ ಈಲ್ಡು ಕಡಿಮೆ ಇದೆ ಕಡಿಮೆ ಇದೆ ಅಂತ ಹೇಳ್ತಿದ್ದಾರೆ.
ಓಕೆ
ಆದರೆ ನಮ್ಮ ತೋಟದಲ್ಲಿ ಈ ವರ್ಷ ಒಂದು ಸ್ವಲ್ಪ ಉತ್ತಮವಾಗೇ ಈಲ್ಡ್ ಬಂದಿದೆ.
ಓಕೆ, ಇದು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಅಂದರೆ ನಿಮ್ಮ ಒಂದು ಅನುಭವದ ಪ್ರಕಾರ ಇಷ್ಟು ಮೂ ಎಷ್ಟು ವರ್ಷ ಸರ್ ನೀವು ಕೃಷಿ ಮಾಡೋಕ್ಕೆ ಹಿಡಿದಿರೋದು?
ನಾವು ಈಗ ಮೂವತ್ತು ವರ್ಷ ಆಯ್ತು ನಾವು ಕೃಷಿ ಮಾಡಕತ್ತಿ.
ಹಾಂ, ಕೃಷಿ
ನಾವು ಈಗ ಅಂದರೆ ಅವಾಗಿನ್ನೂ ಚಿಕ್ಕವರಿದ್ವಿ, ಅವಾಗಷ್ಟು ನಮ್ಗೆ ನಾಲೆಡ್ಜ್ ಇರಲಿಲ್ಲ.
ಹಾಂ,
ನಮ್ಮ ತಂದೆಯವ್ರು ಹೇಳ್ದಂಗೆ ಕೇಳ್ತಿದ್ವಿ, ಅವ್ರು ಹೇಳಿದ್ನೇ ಮಾಡ್ತಿದ್ವಿ. ಈಗ ಒಂದು ಸ್ವಲ್ಪ ನಾವೊಂದು ಸ್ವಲ್ಪ ನಾಲೆಡ್ಜ್ ತಿಳ್ಕೊಂಡ್ಮೇಲೆ ಹೊರಗಡೆ ಹೊರಗಡೆ ಅಗ್ರಿಕಲ್ಚರ ಅಲ್ಲಿ ಇಲ್ಲಿ ಓಡಾಡಿದ ಮೇಲೆ ಸ್ವಲ್ಪ ನುರಿತ ತಜ್ಞರನ್ನ ವಿಚಾರಣೆ ಮಾಡಿದಾಗ, ಆಮೇಲೆ ನಮ್ಮ ಅನುಭವನೂ ಕೂಡ ಅದರಲ್ಲಿ ಸೇರಿದೆ.
ಬುದ್ ಬುದ್ಧಿ ಬಂದಿರೋದ್ ಮೇಲಿಂದ. ಹಾಂ ಹಾಂ
ನಮ್ಮ ಅನುಭವನೂ ಸೇರಿದಾಗ ನಾವು ಹಿಂಗೆ ಮಾಡ್ಕೊಂತ ಹೋದರೆ ನಮ್ಮ ಮಕ್ಳಿಗೆ ಬರಡು ಭೂಮಿನ ಬಿಟ್ಟು ಹೋಗ್ಬೇಕಾಗ್ತದೆ. ಮುಂದೆ ಭಾಳ ಭೂಮಿನ ನಾವು ಎಲ್ತನೇ ಹಾಳು ಮಾಡಿ ಹೋಗ್ತೀವಿ. ನಮ್ಮ ಮಕ್ಳಿಗೆ ಒಂದು ಸ್ವಲ್ಪನಾದರೂ ಭೂಮಿನ ಶುಚಿಯಾಗಿ ಒಂದು ಸ್ವಲ್ಪ ಸತ್ವನ್ನೇ ಬಿಟ್ಟು ಹೋಗ್ಬೇಕು ಅಂತ ನಮ್ಮ ಅನಿಸಿದ ಮೇಲೆ ಈ ಹಸಿರೆಲೆ ಗೊಬ್ಬರಕ್ಕೆ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಸರ್, ನಿಮ್ಮದು ಒಂದು ಕಿವಿ ಮಾತು ರೈತರಿಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
ರೈತರು ಆದಷ್ಟು ಕೆಮಿಕಲಿಂದ ದೂರ ಇರೋದೇ ಒಳ್ಳೆಯದು. ಕೆಮಿಕಲ್ ಅಂದರೆ ರಾಸಾಯನಿಕ ಯಾವುದೇ ಇರಲಿ, ಏಕ್ದಮ್ ಬಿಡ್ಲಿದ್ರು ಪರವಾಗಿಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ರಾಸಾಯನಿಕ ಕಡಿಮೆ ಮಾಡ್ಕೊಂತ ಸಾವಯವನ ಜಾಸ್ತಿ ಮಾಡ್ಕೊಂತ ರಾಸಾಯನಿಕ ಕಡಿಮೆ ಮಾಡ್ಕೊಂತ ಸಾವಯವ ಜಾಸ್ತಿ ಮಾಡ್ಕೊಂತ ಹೋದರೆ ಭೂಮಿನೂ ಚೆನ್ನಾಗಿರುತ್ತೆ.
ಹಾಂ,
ರಾಸಾಯನಿಕ ಕಂಪ್ಲೀಟಾಗಿ ಕೊಡಬಾಡ್ರಿ ಅಂತ ನಾನೇನು ಹೇಳಲ್ಲ, ಕಡಿಮೆ ಪ್ರಮಾಣದಲ್ಲಿ ಕೊಡ್ರಿ.
ಓಕೆ
ಅಂದರೆ ಒಂದು ಮರಕ್ಕೆ ಒಂದು ಕೆ ಜಿ ಹಾಕೋದ್ ಬದಲಿ ಒಂದು ಐನೂರು ಗ್ರಾಮು ವರ್ಷದಲ್ಲಿ, ಅಂದರೆ ಏಕ್ದಮ್ ಕಡಿಮೆ ಮಾಡೋದು ಬೇಡ. ಈಗ ಈ ವರ್ಷ ಒಂದು ಕೆ ಜಿ ಹಾಕಿದರೆ ಇನ್ನೊಂದು ಸರಿ ಒಂದು ಎಂಟುನೂರು ಗ್ರಾಮ್ ಹಾಕ್ರಿ. ಸಾವಯವ ಜಾಸ್ತಿ ಮಾಡ್ಕೊಂತ ಹೋಗ್ರಿ, ರಾಸಾಯನಿಕ ಕಡಿಮೆ ಮಾಡ್ಕೊಂತ ಬರ್ರಿ, ಒಳ್ಳೆ ಬೆಳೆ ಬರುತ್ತೆ, ಏನು ತೊಂದರೆ ಇಲ್ಲ.
ಸೊ ಇಷ್ಟು ಒಂದು ಮಾಹಿತಿನ ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ, ಆಯ್ತು.